ನಮಸ್ತೆ ಫ್ರೆಂಡ್ಸ್, Avishkarಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ಪರಾಟ ರೆಸಿಪಿ ಜೊತೆ ಬಂದಿದ್ದೀನಿ. ಟೊಮೆಟೊ ಈರುಳ್ಳಿ ಬಳಸಿ ಮಾಡುವಂಥ ಒಂದು ರುಚಿ ರುಚಿಯಾಗಿರೋ ಪರೋಟ. ಮನೆಯಲ್ಲಿ ಏನು ತರಕಾರಿ ರೆಡಿ ಇಲ್ಲ ಅಂದಾಗ ಪಟಾಪಟ್ ಅಂತ ರೆಡಿ ಮಾಡ್ಕೊಳ್ಳೋವಂಥ ಟೊಮೆಟೊ ಈರುಳ್ಳಿ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಸುಲಭವಾಗಿ ಮಾಡ್ಕೊಳ್ಳೋವಂಥದ್ದು. ಮಕ್ಕಳು ಲಂಚ್ ಬಾಕ್ಸ್ಗೂ ತುಂಬ ಚೆನ್ನಾಗಿರುತ್ತೆ. ನೆಂಚ್ಕೊಳ್ಳೋಕ್ಕೇನು ಬೇಕು ಅಂತಲೇ ಇಲ್ಲ, ತುಪ್ಪ ಅಥವಾ ಚಟ್ನಿ ಪುಡಿ ಏನಾದ್ರು ಇದ್ದರೆ ಸಾಕು, ಅಷ್ಟೇ ರುಚಿಯಾಗಿರುತ್ತೆ. ಸಾಫ್ಟಾಗಿ ಕೂಡ ಇರುತ್ತೆ, ನೋಡ್ತಾ ಇರ್ಬೋದು. ಒಳಗಡೆ ಪದರ ಪದರವಾಗಿ ಕೂಡ ಬರುತ್ತೆ. ಇದು ತುಂಬ ಈರುಳ್ಳಿ ಎಲ್ಲ ಹಚ್ಚಿ ಹಾಕಿ ಮಾಡೋದ್ರಿಂದ ಅಷ್ಟೊಂದು ಉಬ್ಬಲ್ಲ, ಬಟ್ ಒಳಗೆ ಪದರ ಪದರವಾಗಿ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕಂತೂ. ತಿಂತಾಯಿದ್ರೆ ಸ್ಟಾಪ್ ಮಾಡಬೇಕು ಅಂತಲೇ ಅನಿಸಲ್ಲ, ಅಷ್ಟೊಂದು ರುಚಿ ರುಚಿಯಾಗಿರೋ ಪರೋಟ. ಬನ್ನಿ ಹೇಗೆ ಮಾಡೋದು ಅಂತ ಈಗ ನೋಡ್ಕೊಂಡು ಬರೋಣ. ಮೊದಲಿಗೆ ಒಂದು ಕಡಾಯಿನಲ್ಲಿ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ ಹಾಕ್ತಾಯಿದ್ದೀನಿ. ಜೀರಿಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕಿದೆ. ಒಂದು ಮೂರು ದೊಡ್ಡ ಸೈಜಿನ ಟೊಮೆಟೊನ ತೊಗೊಂಡಿದ್ದೀನಿ, ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ನಾಟಿ ಟೊಮೆಟೊ, ಫಾರಮ್ ಟೊಮೆಟೊ ಯಾವುದಾದ್ರೂ ಹಾಕ್ಕೊಳ್ಬೋದು. ಇದನ್ನು ಚೆನ್ನಾಗಿ ಬಾಡಿಸ್ಬೇಕು. ಇವಾಗ ಒಂದು ಮೀಡಿಯಮ್ ಸೈಜಿನ ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ ನೋಡಿ, ಎಷ್ಟು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಇದನ್ನು ಹಾಕ್ತಾಯಿದ್ದೀನಿ. ಟೊಮೆಟೊ ಮೊದಲು ಹಾಕಿ ಈರುಳ್ಳಿ ಆಮೇಲೆ ಯಾಕೆ ಹಾಕಿದೆ ಅಂದರೆ, ಟೊಮೆಟೊ ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಈರುಳ್ಳಿ ಸ್ವಲ್ಪ ಹಾಗೆ ಇದ್ದರೂ ಪರವಾಗಿಲ್ಲ, ಪರೋಟ ಬೇಯಿಸುವಾಗ ಚೆನ್ನಾಗಿ ರೋಸ್ಟ್ ಆಗುತ್ತೆ. ಇದರಲ್ಲೀಗ ಒಂದು ಅರ್ಧ ಟೀ ಸ್ಪೂನಷ್ಟು Ajwain ಹಾಕ್ತೀನಿ. Kasuri Methi ಎರಡು ಟೇಬಲ್ ಸ್ಪೂನಷ್ಟು ಕಸೆ Kasuri Methi ಹಾಕ್ತಾಯಿದ್ದೀನಿ. Kasuri Methi ಹಾಕೋದ್ರಿಂದ ಇದಕ್ಕೆ ತುಂಬ ವಿಶೇಷವಾದ ರುಚಿ ಕೊಡುತ್ತೆ. ಇದನ್ನು ಮಿಸ್ ಮಾಡದೆ ಹಾಕ್ಕೊಂಡ್ರೆ ಒಳ್ಳೆಯದು. ಅಚ್ಚ ಖಾರದ ಪುಡಿ ಒಂದು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕಿದೆ. Garam Masala ಅರ್ಧ ಟೀ ಸ್ಪೂನಷ್ಟು. Garam Masala ಆಪ್ಷನಲ್ಲು, ಬೇಡ ಅಂದರೆ ಬಿಡ್ಲೂಬೋದು, ಹಾಕಿದ್ರೆ ಒಳ್ಳೆ ಒಂಥರ ಒಳ್ಳೆ ಫ್ಲೇವರ್ ಕೊಡುತ್ತೆ ಇದಕ್ಕೆ. ಅರ್ಧ ಟೀ ಸ್ಪೂನಷ್ಟು ಅರಿಶಿನದ ಪುಡಿ, ಉಪ್ಪು ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ.
ಈಗ ಟೊಮೆಟೊ, ಈರುಳ್ಳಿ ಎಲ್ಲ ಸಾಮಗ್ರಿಗಳನ್ನು ಹಾಕಿದ್ದು ಎಷ್ಟು ಚೆನ್ನಾಗಿ ಹೊಂದ್ಕೊಂಡು ಗಟ್ಟಿಯಾಗೋಯ್ತು. ಟೊಮೆಟೊ ನೀರು ಬಿಟ್ಕೊಂಡಿತ್ತು, ಆ ನೀರು ಕೂಡ ಇವಾಗ ಹಿಂಗಿ ಗಟ್ಟಿಯಾಗಿದೆ. ಈ ಸ್ಟೇಜಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಒಂದು ಬಟ್ಲಷ್ಟು. ಎಷ್ಟು ಬೇಕಾದರೂ ಹಾಕ್ಬೋದು ಕೊತ್ತಂಬರಿ ಸೊಪ್ಪು, ಹೆಚ್ಚು ಕಡಿಮೆ ಹಾಕಿದಷ್ಟು ಚೆನ್ನಾಗಿರುತ್ತೆ. ಈಗ ಸ್ಟೋವ್ ಆಫ್ ಮಾಡ್ತಾಯಿದ್ದೀನಿ. ಇದು ಮಸಾಲೆ ರೆಡಿ ಆಯಿತು. ಇದೀಗ ಕಂಪ್ಲೀಟಾಗಿ ತಣ್ಣಗಾಗಬೇಕು. ತಣ್ಣಗಾದಮೇಲೆ ಗೋಧಿ ಹಿಟ್ಟಲ್ಲಿ ಹಾಕಿ ಕಲಿಸ್ಕೊಳ್ಳೋದು. ತಣ್ಣಗಾಗೋದಕ್ಕೆ ಬಿಡಬೇಕು. ಈ ಮಿಶ್ರಣ ಈಗ ಕಂಪ್ಲೀಟಾಗಿ ತಣ್ಣಗಾಗಿದೆ. ಈಗ ಗೋಧಿ ಹಿಟ್ಟು ಹಾಕಿ ಇದನ್ನು ಕಲಿಸ್ಕೊಳ್ಳೋಣ. ಇದಕ್ಕೀಗ ಎಷ್ಟು ಗೋಧಿ ಹಿಟ್ಟು ಹಿಡಿಯುತ್ತೋ ಅಷ್ಟು ಹಾಕೋದು. ನೀರು ಹಾಕೋದನ್ನು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿದ್ರೆ ಪರೋಟಗಳು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪನೇ ಗೋಧಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹೋಗಬೇಕು. ಇದನ್ನು ಚೆನ್ನಾಗಿ ಹೊಂದಿಸ್ಕೊಂಡು ಕಲಿಸ್ಬೇಕು. ಕಲಸೋದ್ರಲ್ಲೇ ಇರೋದು. ಚೆನ್ನಾಗಿ ನಾದ್ಕೊಂಡು ಈ ರೀತಿ ಕಲಿಸ್ಬೇಕು. ಎಷ್ಟು ಹಿಟ್ಟು ಹಿಡಿಯುತ್ತೆ ನೋಡಿಕೊಂಡು ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕೋ ಅವಶ್ಯಕತೆ ಮೋಸ್ಟ್ಲಿ ಬರೋಲ್ಲ. ಹಂಗೆ ತೀರಾ ಹಾಕಬೇಕು ಅನ್ಸಿದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಬೋದು. ತಣ್ಣೀರೇ ಹಾಕ್ಕೊಂಡು ಕಲಿಸ್ಕೊಳ್ಬೋದು. ಚೆನ್ನಾಗಿ ನಾದ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ನಾಟಿ ಟೊಮೆಟೊ ಹಣ್ಣು ಬಳಸಿದ್ದರಿಂದ ನಾಟಿ ಟೊಮೆಟೊ ಹಣ್ಣಲ್ಲಿ ನೀರು ಜಾಸ್ತಿ ಬಿಟ್ಕೊಳ್ಳುತ್ತೆ. ಅದೇ ಫಾರಮ್ ಟೊಮೆಟೊ ಬಳಸಿದ್ರೆ ಒಂಚೂರು ನೀರು ಬೇಕಾಗುತ್ತೆ, ಅಷ್ಟೊಂದು ನೀರು ಬಿಟ್ಕೊಳ್ಳಲ್ಲ. ಇದು ಮೇಲೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕಾಗತ್ತೆ. ನಾಟಿ ಟೊಮೆಟೊ ಆದ್ದರಿಂದ ನೀರೇ ಹಾಕಿಲ್ಲ, ಹಾಗೆ ಕಲಸಿದ್ದೀನಿ. ಇದನ್ನು ರೆಗ್ಯುಲರ್ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಉಪ್ಪು ಖಾರ ಎಲ್ಲ ಆ ಗೊಜ್ಜಿನಲ್ಲೇ ಹಾಕಿರೋದ್ರಿಂದ ಮೇಲೇನೂ ಹಾಕೋದು ಬೇಡ. ಈಗ ಕಲಸಿದ್ದಾಯಿತು. ಮೇಲೆ ಇನ್ನೊಂದು ಸ್ಪೂನಷ್ಟು ಎಣ್ಣೆ ಹಚ್ಚಿ ಒಂದು ಹತ್ತು ನಿಮಿಷ ಸೆಟ್ಟಾಗೋಕ್ಕೆ ಬಿಡೋಣ. ಭಾಳ ಹೊತ್ತು ನೆನೆಸ್ಬೇಕು ಅಂತಲೂ ಏನಿಲ್ಲ, ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು. ಟೈಮ್ ಇಲ್ಲ ಅಂತಂದರೆ ಇಮಿಡಿಯೇಟಾಗಿ ಕೂಡ ಮಾಡ್ಕೊಳ್ಬೋದು. ಇದು ರೆಗ್ಯುಲರ್ ಚಪಾತಿ ಹಿಟ್ಟಿನ ಹದದಲ್ಲೇ ಆಗಿದೆ ನೋಡಿ. ಈ ಕನ್ಸಿಸ್ಟೆನ್ಸಿನಲ್ಲಿ ಕಲಸಿಟ್ಕೊಂಡಿದ್ದೀನಿ. ಈಗ ಹತ್ತು ನಿಮಿಷ ಸೆಟ್ ಆಗೋದಕ್ಕೆ ಬಿಡ್ತೀನಿ. ಈಗ ಪರಾಟಗಳನ್ನ ಲಟ್ಟಿಸ್ಕೊಳ್ಳೋಣ. ಹತ್ತು ನಿಮಿಷ ಹಿಟ್ಟು ಸೆಟ್ಟಾಗಿದೆ. ಈಗ ಗೋಧಿ ಹಿಟ್ಟು ಹಾಕ್ಕೊಂಡು ಮೇಲ್ಗಡೆ ಲಟ್ಟಿಸ್ಕೊಳ್ತೀನಿ.
ಎಣ್ಣೆ ಹಚ್ಚಿ ಫೋಲ್ಡ್ ಮಾಡ್ಕೊಂಡು ಮಾಡಿದ್ರೆ ಪದರ ಪದರ ಆಗಿ ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ. ಯಾವ ಶೇಪಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು. ಟ್ರಯಾಂಗ್ಯುಲರ್ ಶೇಪಲ್ಲಿ ಮಾಡ್ಕೊಳ್ಬೋದು, ಇಲ್ಲ ಸ್ಕ್ವೇರ್ ಶೇಪಲ್ಲಿ ಮಾಡ್ಕೊಳ್ಬೋದು, ಇಲ್ಲ ರೆಗ್ಯುಲರ್ ಚಪಾತಿ ಲಟ್ಟಿಸ್ತೀವಲ್ಲ ರೌಂಡ್ ಶೇಪಲ್ಲಿ ಆ ಥರ ಕೂಡ ಮಾಡ್ಕೊಳ್ಬೋದು. ಇದು ತಿನ್ನೋದಕ್ಕಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತಿಂತಾಯಿದ್ರೆ ಸ್ಟಾಪ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ ಈ ಪರೋಟ. ತುಂಬ ತೆಳ್ಳಗೇನು ಲಟ್ಸೋದು ಬೇಡ, ಪದರ ಪದರ ಆಗಿ ಚೆನ್ನಾಗಿ ಬರುತ್ತೆ. ತುಂಬ ತೆಳ್ಳಗೆ ಲಟ್ಸಿದ್ರೆ ಅಷ್ಟು ಉಬ್ಬಲ್ಲ. ಆಮೇಲೆ ಲಟ್ಸುವಾಗ ಎಡ್ಜಸ್ಸಲ್ಲೇ ಪ್ರೆಷರ್ ಕೊಟ್ಟು ಲಟ್ಟಿಸ್ಬೇಕು. ಮಧ್ಯದಲ್ಲಿ ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿ ಉಬ್ಬಿ ಬರುತ್ತೆ, ತಿನ್ನುವಾಗ ಚೆನ್ನಾಗಿರುತ್ತೆ ಪದರವಾಗಿ. ಈಗ ಲಟ್ಸಿದ್ದಾಯಿತು. ನಾನಿಲ್ಲಿ ಇಷ್ಟು ಥಿಕ್ನೆಸ್ಸಲ್ಲಿ ಲಟ್ಸಿದ್ದೀನಿ. ಹೆಂಚು ಕಾದಿದೆ, ಪರೋಟ ಬೇಯಿಸ್ಕೊಳ್ಳೋಣ. ಎಣ್ಣೆ ಅಥವಾ ತುಪ್ಪ ಯಾವ್ದು ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಎಣ್ಣೆ ಹಾಕಿ ಬೇಯಿಸ್ತಾ ಇದ್ದೀನಿ. Avishkaraದಲ್ಲಿ ಸುಮಾರು ವೆರೈಟಿ ಪರಾಟಗಳನ್ನು ನಾನು ಇದುವರೆಗೂ ಮಾಡಿ ತೋರಿಸಿದ್ದೀನಿ. ಈವನ್ ಟೊಮ್ಯಾಟೊ ಪರೋಟ ಕೂಡ ಮಾಡಿದ್ದೀನಿ, ಅಂದರೆ ಅದು ಬೇರೆ ಮೆಥಡಲ್ಲಿ, ಈಗ ಮಾಡ್ತಾ ಇರೋದೇ ಬೇರೆ ಮೆಥಡು. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಸಲ ಚೆಕ್ ಮಾಡಿ, ತುಂಬ ವೆರೈಟಿ ಪರೋಟಗಳು ನಿಮಗೆ ಸಿಗುತ್ತೆ. ಕೆಲವು ಸಲ ಬೆಳಗಿನ ತಿಂಡಿಗಾಗಲಿ ರಾತ್ರಿ ಊಟಕ್ಕಾಗಲಿ ಏನು ರೆಡಿ ಇರಲ್ಲ, ತರಕಾರಿ ಎಲ್ಲ ಖಾಲಿಯಾಗೋಗಿರುತ್ತೆ. ಏನಾದರೂ ಬೇಗ ಮಾಡ್ಕೊಳ್ಬೇಕು ಅಂತ ಅಂದಾಗ ಈರುಳ್ಳಿ ಟೊಮೆಟೊ ಅಂತೂ ಎಲ್ಲ ಟೈಮಲ್ಲೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಅಂಥ ಟೈಮಲ್ಲಿ ಈ ಪರೋಟ ಬೆಸ್ಟು ಆಪ್ಷನ್ನು, ಬೇಗ ಮಾಡ್ಕೊಂಬಿಡ್ಬೋದು. ತುಂಬ ಪ್ರೊಸೀಜರು ಅಂತಲೂ ಏನಿಲ್ಲ, ಸುಲಭವಾಗಿ ಮಾಡ್ಕೊಳ್ಳೋ ಅಂಥದ್ದು. ಬ್ಯಾಚುಲರ್ಸ್ಗಂತೂ ಇದು ಬೆಸ್ಟು. ಆಮೇಲೆ ಲಂಚ್ ಬಾಕ್ಸ್ಗೂ ತುಂಬ ಚೆನ್ನಾಗಿರುತ್ತೆ. ಮಧ್ಯಾಹ್ನ ತಿನ್ನುವಾಗ ಕೂಡ ಇದು ಗಟ್ಟಿಯಾಗಲ್ಲ, ನಾರಾಗಲ್ಲ, ಫ್ರೆಶ್ ಆಗಿರುತ್ತೆ, ಸ್ಪೈಸಿಯಾಗಿರುತ್ತೆ. ಹುಡುಗರು ಮಕ್ಕಳೆಲ್ಲ ತುಂಬ ಇಷ್ಟಪಡುವಂಥ ಒಂದು ತಿಂಡಿ ಇದು ಪರೋಟ ರೆಸಿಪಿ.